ಸಮೀಕ್ಷೆಯಲ್ಲಿ ಮೂಲ ಜಾತಿ ಉಪಜಾತಿಯಲ್ಲಿ ಹೊಲಿಯರು ಎಂದು ಸರಿಯಾಗಿ ನಮೂದಿಸುವಂತೆ ಮುಖಂಡರು ಮನವಿ ಚಿಂತಾಮಣಿ ನಗರದ ಪ್ರಭಾಕರ ಬಡಾವಣೆಯಲ್ಲಿರುವ ನಗರಸಭೆ ಸದಸ್ಯ ಇಒ ರೆಟ್ಟಪ್ಪ ನಿವಾಸದಲ್ಲಿ ಚಲಪತಿ ಮುಖಂಡರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಒಳ ಮೀಸಲಾತಿ ಜಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿ ಉಪಜಾತಿಯಲ್ಲಿ ಹೊಲಿಯರು ಇಂದು ಸರಿಯಾಗಿ ನಮೂದಿಸುವಂತೆ ಮುಖಂಡರು ಮನವಿ ಮಾಡಿದ್ದಾರೆ ನಂತರ ಮುಖಂಡರು ಮಾತನಾಡಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಉಪಜಾತಿ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಂದು ಶುರುವಾಗಿತ್ತು ಕುಟುಂಬದ ಸದಸ್ಯರ ಅಭಿಪ್ರಾಯ ಶೈಕ್ಷಣಿಕ ಆರ್ಥಿಕ ಔದ್ಯೋಗಿಕ ಸರ್ಕಾರಿ ಸವಲತ್ತುಗಳು ಮೂಲ ಸೌಕರ್ಯ ಹದಿನೈದು ಸ್ವರೂಪದ ತಾರತಮ್ಯ ಮಾಹಿತಿ ಸಂಗ್ರಹವೂ ಸೇರಿ ಸಮಗ್ರ ಮಾಹಿತಿಯನ್ನು ಕಲೆ ನಿವೃತ್ತ ನ್ಯಾಯಮೂರ್ತಿ ಎಚ್ಎನ್ ಮೋಹನ್ ದಾಸ್ ನೇತೃತ್ವದ ಏಕ ಸದಸ್ಯ ವಿಚಾರಣಾ ಆಯೋಗದ ಶಿಫಾರಸು ಪ್ರಕಾರ ಈ ಸಮೀಕ್ಷೆಯಲ್ಲಿ ಚಾರ್ಜ್ ತಾರತಮ್ಯದ ಮಾಹಿತಿ ಕಲೆ ಅದರ ಆಧಾರದ ಮೇಲೆ ಒಳ ಮೀಸಲು ಸೌಲಭ್ಯ ಕಲ್ಪಿಸುವುದಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ ಎಂದರು ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಉಪಜಾತಿ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಂದು ಶುರುವಾಗಿತ್ತು ಮೇ ಇಪ್ಪತ್ತೊಂದರ ತನಕ ಮೂರು ಹಂತಗಳಲ್ಲಿ ನಡೆಯಲಿದೆ ಈ ಸಮೀಕ್ಷೆ ನಡೆಸುವವರು ಪರಿಶಿಷ್ಟ ಜಾತಿಯವರ ಮನೆ ಮನೆಗೆ ಭೇಟಿ ನೀಡಿ ದತ್ತಾಂಶ ಸಂಗ್ರಹಿಸುವುದಕ್ಕೆ ಅನುಕೂಲವಾಗುವಂತೆ ಸರ್ಕಾರ ಆಂಡ್ರಾಯ್ಡ್ ಆಪ್ ಅಭಿವೃದ್ಧಿಪಡಿಸಿದೆ ಹಾಗಾಗಿ ಚಲವಾದಿ ಸಮುದಾಯದವರು ಒಳ ಮೀಸಲಾತಿ ಜಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿ ಉಪಜಾತಿಯಲ್ಲಿ ಹೊಲಿಯರು ಎಂದು ಸರಿಯಾಗಿ ನಮೂದಿಸುವಂತೆ ಮುಖಂಡರು ಮನವಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಕೈಕಾರಲವಾದಿ ಮಂಜುನಾಥ್ ಚನ್ನಕೇಶ್ ಕಪುರ ಕೃಷ್ಣಪ್ಪ ನಂದಪಲ್ಲಿ ಶ್ರೀನಿವಾಸ್ ಇಒರೆಟ್ಟಪ್ಪ ಕರಿಯಪ್ಪಳ್ಳಿ ಶ್ರೀನಾಥ್ ಮಾಳಪಳ್ಳಿ ಮಂಜು ನಾಗೇಶ್ ಉಮೇಶ್ ಮತ್ತಿತರರು ಹಾಜರಿದ್ದರು ವರದಿ ವೆಂಕಟೇಶ್ ಎಸ್ಪಿಎಂ ನ್ಯೂಸ್ ಚಿಂತಾಮಣಿ ಆದಿ ಕರ್ನಾಟಕ ಎಂಬ ಜಾತಿಯಲ್ಲಿ ಮಾದಿನ ಜನಾಂಗದವರು ಆದಿ ಕರ್ನಾಟಕ ಮಾದಿ ಜನಾಂಗವನ್ನು ಆದಿ ದ್ರಾವಿಡ ಅಂತಾರೆ ಇದು ಕನ್ಫ್ಯೂಸ್ ಆಗಿದೆ ನಾಗಮೋಹನ್ ದಾಸ್ ವರದಿಗೂ ಸಹ ಇದು ಬಹಳ ಕನ್ಫ್ಯೂಸ್ ಆಗಿರೋದ್ರಿಂದ ಇದು ಶೈಕ್ಷಣಿಕ ಗಣಿತೀಕೃತ ಆಗಬೇಕನ್ನೋದು ಇವತ್ತು ಸಂದೇಶ ಕೊಟ್ಟಿದ್ದಾರೆ ಅದೇ ರೀತಿಯ ಕಾಂತರಾಜಿ ವರದಿಗಳು ಸಹ ಹೆಚ್ಚು ಕಮ್ಮಿ ಆಗಿತ್ತು ಈ ಹೆಚ್ಚು ಕಡಿಮೆ ಆಗೋದು ಈ ಸಮೀಕ್ಷೆಯಲ್ಲಿ ಆಗಬಾರ್ದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅಂತ ಹೇಳ್ಬಿಟ್ಟು ಗಣೀಕೃತ ಆಗಬೇಕು ಶೈಕ್ಷಣಿಕ ಸಮೀಕ್ಷೆ ಆಗ್ಬೇಕಂತ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡತಕ್ಕಂತ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅಷ್ಟೇ ಅಲ್ಲದೆ ಇವತ್ತು ಮೂರು ಹಂತಗಳಲ್ಲಿ ಮಾಡಿದ್ದಾರೆ ಇವತ್ತೇನು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿ ಮನೆ ಮನೆ ಬಾಗಲು ಬಾಗಲು ಹೋಗಿ ಇವತ್ತು ಗಂಟಿ ಮಾಡತಕ್ಕಂತ ಕಾರ್ಯಕ್ರಮಕ್ಕೆ ನಿನ್ನೆ ತಾನೇ ಚಾಲನೆ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಇವತ್ತು ಏನು ಪಂಚಾಯತಿ ಮಟ್ಟದಲ್ಲಿ ಹದಿನೇಳರಿಂದ ಹತ್ತೊಂಬತ್ತರವರೆಗೂ ಒಂದು ದಿನ ಎರಡು ದಿನಗಳ ಕಾಲ ತಾವೇ ಹೋಗಿ ಘೋಷಣೆ ಮಾಡ್ಕೊಳ್ಬಹುದು ಹಾಗೆ ಹತ್ತೊಂಬತ್ತಿಂದ ಇಪ್ಪತ್ತೈದರೂ ಸ್ವಯಂ ಘೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಮಾಡಿದ್ದಾರೆ ಆದರೆ ಸಿದ್ದರಾಮಯ್ಯ ಅವರಿಗೆ ನಾವು ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ ಯಾಕಂದ್ರೆ ಇವತ್ತು ಪರಿಶ್ಠ ಜಾತಿಯಲ್ಲಿ ಎಡ ಮತ್ತು ಬಲ ಅಂದ್ರೆ ಮಾದಿಗ ಜನಾಂಗ ಮತ್ತು ಒಲಯ ಜನಾಂಗ ಇವರು ಬಹಳ ಹಿಂದುಳತಕ್ಕಂಥವ್ರು ಇವರು ಮೇಲೆ ಬರ್ತಕ್ಕಂಥ ಮೇಲೆ ಬರ್ತಕ್ಕಂಥವ್ರು ಹಾಕ್ಬೇಕು ಇವರಲ್ಲಿ ಈ ಜಾತಿನಲ್ಲಿ ಯಾವುದೇ ಗೊಂದಲ ಆಗಬಾರ್ದು ಇದು ನಿವಾರಣೆ ಆಗಬೇಕು ಇಲ್ಲಿಗೆ ಇವತ್ತು ನಿವಾರಣೆ ಆಗ್ಬೇಕಂತ ಗಣ ಸರ್ಕಾರ ಇವತ್ತು ಜಾತಿ ಗಣಿತ ಸಮೀಕ್ಷೆ ಮಾಡಿದೆ ಈ ಜಾತಿ ಗಣಿತ ಸಮೀಕ್ಷೆಯಲ್ಲಿ ಎಲ್ಲಾ ದಲಿತ ಸಂಘ ಸಂಘ ಸಮಿತಿ ಮುಖಂಡರುಗಳು ವಿವಿಧ ಸಂಘಟನೆ ಮುಖಂಡರುಗಳು ಇವತ್ತು ಅವರವರ ಗ್ರಾಮಗಳಲ್ಲಿ ಅವರವರು ಆ ಭಾಗದ ಪ್ರತಿನಿಧಿಗಳು ತಿಳಿ ಹೇಳ್ತಾ ಮನೆ ಮನೆಗೆ ಹೋಗಿ ಬಾಗಿಲು ಬಾಗಿಲು ತಟ್ಟಿ ಅವರನ್ನ ಅವರಿಗೆ ಯಾವ ಜಾತಿ ಅನ್ನೋದು ಸ್ಪಷ್ಟವಾಗಿ ನಮೂದಿಸಬೇಕು ಖಚಿತಪಡಿಸಬೇಕು ಅಂತ ಹೇಳ್ತಾ ಇವತ್ತು ಏನು ಇವತ್ತು ಸಂಘರ್ಷ ಕೊಟ್ಟಿದ್ದಾರೆ ಗರಿ ಸರ್ಕಾರ ಅದನ್ನ ನಾವು ಸಹ ಚಿಂತಾಮಣಿ ತಾಲೂಕಿನಲ್ಲಿ ನಾವೇನು ಮುಖಂಡರು ಇದ್ದೇವೋ ಇವತ್ತು ನಾವು ಚಿಂತಾಮಣಿ ತಾಲೂಕು ಚಿಕ್ಕಳಾಪುರ ಜಿಲ್ಲೆ ಕರ್ನಾಟಕ ರಾಜ್ಯ ವಲಯದ ಅಂತ ಮಾಡಿಕೊಂಡು ಇವತ್ತು ನಾವು ಈ ಮನೆ ಬಾಗಿಲಿಗೆ ತಕ್ಕಂತ ಲಾಂಛನ ಏನು ಚಿಹ್ನೆ ಇದೆಯೋ ಅವಾಗ ಮನೆ ಮನೆ ಬಾಗಿಲಿಗೆ ಈ ಸ್ಟಿಕ್ಕರ್ ಅಣಿಸುವ ಮುಖಾಂತರ ಸ್ಪಷ್ಟವಾಗಿ ಖಚಿತವಾಗಿ ಮಾಹಿತಿ ಸಿಗ್ತದೆ ಅಂತ ಹೇಳ್ತಾ ನಾವು ಇವತ್ತು ಸ್ಟಿಕ್ಕರ್ನ ಮನೆ ಬಾಗಿಲು ಅಣಿಸತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು ನಾವು ಸುದ್ದಿಗೋಷ್ಠಿಯಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ ಪತ್ರಕರ್ ಮಿತ್ರರು ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯೋ ಏನು ಇದನ್ನು ಸ್ಪಷ್ಟವಾಗಿ ಜನಕ್ಕೆ ಸಂದೇಶವನ್ನು ತಾವು ಕೊಡಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ ಜೈ ವ ಜೈ ಕನ್ನಡ அங்க கலவலா இங்க ரிமண்ட் அங்க கலவலா இங்க பார்த்தீங்களா மேல பார்த்தா